ಪೆನಿಸ್ನಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಶೋವರ್ಸು ಮತ್ತೊಂದು ಗ್ರೋವರ್ಸ್. ಎರೆಕ್ಷನ್ ಬರ್ತಾ ಇಲ್ಲ, ಸೈಜ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಈ ಪೆನಿಸ್ ಯಾವಾಗ ನಿಮಗೆ ನಿಮುರುಕಿ ಬಂದಿಲ್ಲ, ಸೇಮ್ ಪೆನಿಸ್ ನಿಮುರುಕಿ ಬಂದ್ಮೇಲೆ ಇಷ್ಟ ಆಗ್ತಾ ಇದೆ, 1ರಿಂದ 1.5 ಇಂಚ್ ಜಾಸ್ತಿ ಆಗಿದೆ. ಸ್ವಲ್ಪ ಜನರಿಗೆ ಪೆನಿಸ್ ಸೈಜ್ ಎಷ್ಟಿದೆ ಉದ್ರೇಕ್ ಆದ್ಮೇಲೂ ಅಷ್ಟೇ ಇರುತ್ತೆ, ಬಟ್ ಅದರಲ್ಲಿ ಸ್ಟ್ರೆಂತ್ ಬಂದಿದಿರುತ್ತೆ. ತುಂಬಾ ಜನ ಏನಿದ್ದಾರೆ, ಸೈಜ್ ಸೆಕ್ಸ್ ಮಾಡೋಕ್ಕಿಂತ ಮುಂಚೆ, ಉದ್ರೇಕ್ ಬರೋಕ್ಕಿಂತ ಮುಂಚೆ ತುಂಬಾ ಚಿಕ್ಕದಾಗಿ ಅನ್ಸುತ್ತೆ, ಏನಪ್ಪ ಸಣ್ಣ ಮಕ್ಕಳ ತರ ಇದೆ ಅಂತ. ಉದ್ರೇಕ್ ಬಂದ್ಮೇಲೆ ದಪ್ಪ ಆಗ್ಬಿಡೋದು. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಇವತ್ತು ಪೆನಿಸ್ ಬಗ್ಗೆ ಮಾತಾಡೋಣ. ಪೆನಿಸ್ನಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಶೋವರ್ಸು ಮತ್ತೊಂದು ಗ್ರೋವರ್ಸ್. ಏನ್ ಸರ್ ಏನೇನೋ ಮಾತಾಡ್ತಾ ಇರ್ತೀರಲ್ಲ ತಾವು, ಪೆನಿಸ್ನು ಎರಡು ಟೈಪ್ ಇರುತ್ತಾ? ಹೌದು ಮಿತ್ರರೇ, ಎರಡು ಟೈಪ್ ಇರುತ್ತೆ ಪೆನಿಸು. ಒಂದು ಶೋವರ್ಸ್, ಮತ್ತೊಂದು ಗ್ರೋವರ್ಸ್. ಇದರಲ್ಲಿ ಡಿಫ್ರೆನ್ಸ್ ಏನು? ಒಂದು 2018 ಸ್ಟಡಿ ಆಗುತ್ತೆ. ಅದು ಸ್ಟಡಿ ಏನಿದೆ, IJIR ಅಂತ ಒಂದು ಜರ್ನಲ್ ಇದೆ, International Journal of Impotence Research ಅಂತ. ಸ್ಪೆಷಲಿ ಏನು ಈ ಸೆಕ್ಸಾಲಜಿ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅವ್ರಿಗೆ ಈ ಜರ್ನಲ್ ತುಂಬ ಮುಖ್ಯ, ಯಾಕಂದರೆ ಇದ್ರ ಸ್ಟಡಿ ತುಂಬ ಮುಖ್ಯ ನಮಗೆ. ಸೊ ಈ ಸ್ಟಡಿನಲ್ಲಿ ಆಲ್ಮೋಸ್ಟ್ ಏನು ಮಾಡ್ತಾರೆ, 274 ಜನರಿಗೆ ಏನು ಮಾಡ್ತಾರೆ, ಇದರಲ್ಲಿ ಯಾರಿಗೆ ನಿಮೂರ್ಕಿ ಸಮಸ್ಯೆ ಇದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಸಮಸ್ಯೆ ಇದೆ ಅಂತ ಜನರಿಗೆ ಏಜ್ ಗ್ರೂಪ್ ಆಫ್ 20 ಹಿಡಿದು 50 ವರ್ಷವರೆಗೆ ತಗೊಳ್ತಾರೆ. ಈ ಸ್ಟಡಿದ ಮುಖ್ಯ ಉದ್ದೇಶ ಏನಂದ್ರೆ, ಎರೆಕ್ಷನ್ ಬರ್ತಾ ಇಲ್ಲ, ಸೈಜ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಂಥ ಜನರಿಗೆ ಒಳಗಡೆ ತಗೊಳ್ತಾರೆ. ಈ ಸ್ಟಡಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಷ್ಟು ಜನರಿಗೆ ತಗೊಂಡ್ಬಿಟ್ಟು ಅಲ್ಟ್ರಾಸೌಂಡ್ ಮಾಡ್ತಾರೆ ಅಥವಾ ಕಲರ್ ಡಾಪ್ಲರ್ ಸ್ಕ್ಯಾನ್ ಮಾಡ್ತಾರೆ, ಪೆನೈಲ್ ಡಾಪ್ಲರ್ ಅಂತೀವಿ ಅದಕ್ಕೆ. ಸೊ ಫ್ಲೇಸಿಡ್ ಅವಸ್ಥಾನಲ್ಲಿ ಮತ್ತು ಎರೆಕ್ಷನ್ ಅವಸ್ಥಾನಲ್ಲಿ, ಫ್ಲೇಸಿಡ್ ಅಂದ್ರೆ ಯಾವಾಗ ನಿಮಗೆ ಪೆನಿಸ್ನಲ್ಲಿ ಉದ್ರೇಕಿಲ್ಲ, ಸ್ಟ್ರೆಂತ್ ಇಲ್ಲ, ಸುಮ್ಮನೆ ಡೌನ್ ಇದೆ, ಬೆಂಡ್ ಇದೆ, ಈ ತರ ಫ್ಲೇಸಿಡ್. ಇದು ಉದ್ರೇಕ, ಎರೆಕ್ಷನ್. ಓಕೆ, ಯಾವಾಗ ಫ್ಲೇಸಿಡ್ ಅವಸ್ಥಾನಲ್ಲಿ ಇದೆ, ಫಾರ್ ಎಕ್ಸಾಂಪಲ್ ಇದು ಅಂತ ತಿಳ್ಕೊಳ್ಳಿ, ಈ ಪೆನಿಸ್ ಯಾವಾಗ ನಿಮಗೆ ನಿಮೂರ್ಕಿ ಬಂದಿಲ್ಲ, ಸೇಮ್ ಪೆನಿಸ್ ನಿಮುರ್ಕಿ ಬಂದ್ಮೇಲೆ ಇಷ್ಟ ಆಗ್ತಾ ಇದೆ. ಸುಮ್ಮನೆ ಡೆಮೋ ತೋರಿಸ್ತಾ ಇದ್ದೀನಿ. ಸೊ ಇದು ಎರಡು ಗ್ರೂಪ್ ಏನ್ ಮಾಡಿದ್ರು ಅವರು, ಶೋವರ್ಸು ಮತ್ತು ಗ್ರೋವರ್ಸು. ಶೋವರ್ಸ್ನಲ್ಲಿ ಏನಿದೆ, ಅವ್ರ ಫ್ಲೇಸಿಡ್ ಅವಸ್ಥಾನಲ್ಲಿ ಇದ್ದಾಗ ಪೆನಿಸ್ ಇಷ್ಟೇ ಇದೆ, ಅದರಲ್ಲಿ ಉದ್ರೇಕ್ ಬಂದಾದ್ಮೇಲೆನು ಎಷ್ಟಿದೆ ಕಿಂವ ಇದಕ್ಕಿಂತ 1ರಿಂದ 1.5 ಇಂಚ್ ಜಾಸ್ತಿ ಆಗಿದೆ. ಇದಕ್ಕೆ ಶೋವರ್ಸ್. ಗ್ರೋವರ್ಸ್ನಲ್ಲಿ ಏನು, ಫ್ಲೇಸಿಡ್ ಅವಸ್ಥಾನಲ್ಲಿ ಅವ್ರ ಪೆನಿಸ್ ಇಷ್ಟಿದೆ, ಒಂದು 2 ಇಂಚ್ ಇದೆ ಅಂತ ತಿಳ್ಕೊಳ್ಳಿ. ಆಮೇಲೆ ಇದು ವ್ಯಾಸೋ ಡೈಲೇಟರ್ ಇಂಜೆಕ್ಷನ್ ಒಳಗಡೆ ಪುಷ್ ಮಾಡ್ತಾರೆ ಮತ್ತು ಕಲರ್ ಡಾಪ್ಲರ್ ಮಾಡ್ತಾರೆ. ಈ ಸೈಜ್ ಆಲ್ಮೋಸ್ಟ್ ಡಬಲ್ ಆಗಿದ್ದಿರುತ್ತೆ. 2 ಇಂಚ್ ಇದ್ದಿದ್ದು 4, 4.5, 5 inch, more than 2.5 inch ಜಾಸ್ತಿ. ಸೊ ಅವ್ರಿಗೆ ಏನು ಹೇಳ್ತಾರೆ ಅವರು, ಗ್ರೋವರ್ಸ್. ಸೊ ಪ್ರಪಂಚದಲ್ಲಿ ಏನು ಜನ ಇದಾರೆ ನೋಡಿ, ಅದರಲ್ಲಿ ಸ್ವಲ್ಪ ಜನರಿಗೆ ಪೆನಿ ಸೈಜ್ ಎಷ್ಟಿದೆ ಉದ್ರೇಕ್ ಆದ್ಮೇಲೂ ಅಷ್ಟೇ ಇರುತ್ತೆ, ಬಟ್ ಅದರಲ್ಲಿ ಸ್ಟ್ರೆಂತ್ ಬಂದಿದ್ದಿರುತ್ತೆ. ತುಂಬಾ ಜನ ಏನಿದ್ದಾರೆ, ಸೈಜ್ ಸೆಕ್ಸ್ ಮಾಡೋಕ್ಕಿಂತ ಮುಂಚೆ, ಉದ್ರೇಕ್ ಬರೋಕ್ಕಿಂತ ಮುಂಚೆ ತುಂಬಾ ಚಿಕ್ಕದಾಗಿ ಅನ್ಸುತ್ತೆ, ಏನಪ್ಪ ಸಣ್ಣ ಮಕ್ಕಳ ತರ ಇದೆ ಅಂತ. ಉದ್ರೇಕ್ ಬಂದ್ಮೇಲೆ ದಪ್ಪ ಆಗ್ಬಿಡೋದು. ಸೊ ಅವರು ಗ್ರೋವರ್ಸು. ಸೊ ಯಾವಾಗ 274 ಜನರ ಮೇಲೆ ಇದು ಸ್ಟಡಿ ಮಾಡಿದಾರೆ ನೋಡಿ, ಅದರಲ್ಲಿ ಕೇಳ್ತಾರೆ ನಿಮಗೆ ಏನೇನು ಬಿಫೋರ್ ಇಂಜೆಕ್ಷನ್ ಕೊಡೋಕ್ಕಿಂತ ಮುಂಚೆ ಏನಿತ್ತು, ಆಫ್ಟರ್ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ವ್ಯಾಸೋಡೈಲೇಟರ್ ಇಂಜೆಕ್ಷನ್ ಇತ್ತು. ಅದರಲ್ಲಿ ಆಲ್ಮೋಸ್ಟು 23% ಜನ ಏನಿದ್ದಾರೆ ಹೇಳ್ತಾರಂದ್ರೆ, ನನ್ನ ಸೈಜು ಎಷ್ಟು ಇತ್ತು ಅದಕ್ಕಿಂತ ಡಬಲ್ ಆಗಿದೆ, 23%. ರಿಮೈನಿಂಗ್ ಆಲ್ಮೋಸ್ಟ್ ಏನಿದಾರಲ್ಲ 76-77% ಜನ ಏನು ಹೇಳ್ತಾರೆ ಅಂದರೆ, ನನ್ನ ಸೈಜ್ನಲ್ಲಿ ಏನು ಜಾಸ್ತಿ ಟ್ರೆಮೆಂಡಸ್ ಚೇಂಜಸ್ ಏನಾಗಿಲ್ಲ, ಎಷ್ಟಿದೆ ಅದಕ್ಕಿಂತ 1 ಇಂಚ್ ಅಷ್ಟೇ ಅಥವಾ 1.5 ಇಂಚ್ ಜಾಸ್ತಿ ಆಗಿದೆ. ಸೊ ಈ ಶೋವರ್ಸು ಮತ್ತು ಗ್ರೋವರ್ಸ್ನಲ್ಲಿ ಡಿಫ್ರೆನ್ಸ್ ಏನಂದ್ರೆ, ಶೋವರ್ಸ್ನಲ್ಲಿ ಸೈಜ್ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ, ಉದ್ರೇಕ ಬಂದ್ಮೇಲೆ ಸ್ವಲ್ಪ ಟೈಟ್ನೆಸ್ ಜಾಸ್ತಿ ಬರುತ್ತೆ. ವೆರಾಸ್ ಗ್ರೋವರ್ನಲ್ಲಿ ಎಷ್ಟು ಪೆನಿಸ್ ಸೈಜ್ ಇದೆ ನೋಡಿ, ಆ ಸೈಜ್ಗಿಂತ ಡಬಲ್ ಸೈಜ್ ಆಗುತ್ತೆ. ಸೊ ತುಂಬಾ ಜನ ಏನ್ ಮುಜುಗರ್ ಪಡಿತಾರೆ ನೋಡಿ, ಸರ್ ನನ್ನ ಪ್ಲೇನಿಸ್ ಯಾವಾಗ ಫ್ಲೇಸಿಡ್ ಅವಸ್ಥಾನಲ್ಲಿ ಇರುತ್ತೆ ಸರ್, ಯಾವಾಗ ಒಳಗಡೆ ಸ್ಟ್ರೆಂತ್ ಇರಲ್ಲ ಸರ್, ಅವಾಗ ತುಂಬಾ ಸಣ್ಣ ಮಕ್ಕಳ ತರ ಕಾಣಿಸುತ್ತೆ ಸರ್. ಏನು ತಲೆ ಕೆಡಿಸ್ಕೋಬೇಡಿ. ತಮಗೆ ಯಾವಾಗ ಉದ್ರೇಕ್ ಬರ್ತಾ ಇದೆ, ತಮ್ಮ ನಾರ್ಮಲ್ ಸೈಜ್ಗಿಂತ ಸೈಜ್ ಎಕ್ಸ್ಟೆಂಡ್ ಆಗ್ತಾ ಇದೆ, ಡಬಲ್ ಆಗ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆನೇ ಇಲ್ಲ.
ಸೊ ಇದು ಓವರ್ ಆಲ್ ಫಂಕ್ಷನ್ ಹೇಗಾಗುತ್ತೆ? ಗ್ರೋವರ್ ಸ್ಪೆಷಲಿ, ಶೋವರ್ಸ್ ಬಗ್ಗೆ ಈಗ ಆಲ್ರೆಡಿ ಎಷ್ಟಿದೆ ಅಷ್ಟರಲ್ಲಿನೇ ಹಾರ್ಡ್ನೆಸ್ ಬರ್ತಾ ಇದೆ. ಬಟ್ ಸ್ಪೆಷಲಿ ಯಾವಾಗ ಗ್ರೋವರ್ಸ್ ಇರ್ತಾರೆ ನೋಡಿ, ಎಷ್ಟು ಇಂಪ್ರೂವ್ ಹೇಗೆ ಬರ್ತಾ ಇದೆ, ಯಾಕಂದ್ರೆ ಅದರಲ್ಲಿ ಮೂಳೆ ಇಲ್ಲ, ತಮ್ಮ ಸ್ಪಂಜ್ ಕ್ವಾಲಿಟಿ ಚೆನ್ನಾಗಿದೆ, ತಮ್ಮ ಕಾರ್ಪಸ್ ಕೆವೆನಸ ಏನಿದೆಯಲ್ಲ ಎರಡು ಮೆನ್ ರಾಡ್ಗಳ ಒಳಗಡೆ ಅದರ ಕ್ವಾಲಿಟಿ ಚೆನ್ನಾಗಿದೆ, ಬ್ಲಡ್ ಫ್ಲೋ ಚೆನ್ನಾಗಿ ಬರ್ತಾ ಇದೆ, ಟೆಸ್ಟೋಸ್ಟಿರಾನ್ ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಅದರಲ್ಲಿ ಏನಾಗ್ತಾ ಇದೆ, ಒಳ್ಳೆ ಉದ್ರೇಕ ಬರ್ತಾ ಇದೆ, ಇದು ಸೈಜು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇದು ಶೋವರ್ದಿಂದ ಗ್ರೋವರ್. ಗ್ರೋವರ್ದು ಏನಿರುತ್ತೆ, ಆಲ್ರೆಡಿ ಇಷ್ಟಿದೆ ಅಂತ ತಿಳ್ಕೊಳ್ಳಿ, ಸ್ವಲ್ಪ ಒಳಗಡೆ ಪುಷ್ ಆದ್ಮೇಲೆ ಸ್ವಲ್ಪ ಹಾರ್ಡ್ನೆಸ್ ಬರುತ್ತೆ ಅಷ್ಟೇ. ಸೊ ಇದು ಎರಡು ಏನಿದೆಯಲ್ಲ, ಶೋವರು ಮತ್ತು ಗ್ರೋವರು. ಸೊ if in case ತಮಗೆ ಈ ತರ ಇಂಟ್ರೆಸ್ಟಿಂಗ್ ಸೆಕ್ಸ್ ಬಗ್ಗೆ ಯಾವುದೋ ವಿಷಯ ಬಗ್ಗೆ ತಿಳ್ಕೋಬೇಕು ಅಥವಾ ಒಂದು ಕ್ಯೂರಿಯಾಸಿಟಿ ಅಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆ ಪರ್ಟಿಕ್ಯುಲರ್ ವಿಡಿಯೋ ಬಗ್ಗೆ, ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಮತ್ತು ಈ ವಿಡಿಯೋ ಏನಿದೆಯಲ್ಲ ತಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಅವರಿಗೂ ಗೊತ್ತಾಗ್ಲಿ ಅವ್ರು ಶೋವರ್ಸ್ನಲ್ಲಿ ಬರ್ತಾರ ಅಥವಾ ಗ್ರೋವರ್ಸ್ನಲ್ಲಿ ಬರ್ತಾರ ಅಂತ. ಧನ್ಯವಾದ.